ಇವಾಗ ಆದಿಲಾಬಾದ್ ದಾಟಿದ್ವಿ, ಬಾರ್ಡ್ರ್ ಎಲ್ಲ ದಾಟ್ಕೊಂಬಂದು ನಿಲ್ಸಿ ಗ್ಲಾಸ್ಗೆ ಸೊರ್ಸ್ಕೊಂಡು ಹೋಗ್ತಿದ್ವಿ ನೋಡಿ. ಇನ್ಯಾದ್ರೂ ಸೆಕೆ ಹೋಗಂಗಿಲ್ಲ, ಗಾಡಿ ತಣ್ಣಗಾಗಂಗಿಲ್ಲ. ಕತ್ಲಾಗೈತೆ ಅಷ್ಟೇ ರೋಡ್, ಇನ್ನ ತಣ್ಣಗೆ ಇದು ಬಿಸಿನೇ ಇರುತ್ತೆ ಹತ್ತು ಗಂಟೆವರೆಗೂ, ಹತ್ತು ಹನ್ನೊಂದು ಗಂಟೆವರೆಗೂ ವೆದರ್ ಬಿಸಿನೇ ಇರುತ್ತೆ. ಆಮೇಲೆ ಹತ್ತು ಹನ್ನೊಂದು ಗಂಟೆ ಮೇಲೆ ಕೂಲ್ ಆಗೋದು. ಇವಾಗ ಅಲ್ಲಿವರೆಗೂ ಹಂಗೆ ಓಡಿಸ್ಬೇಕು ನಿಧಾನಕ್ಕೆ. ಇವಾಗೇನು ಟೈರ್ ಏನು ತಣ್ಣಗಾಗ್ತವೆ ಅಂದರೆ ಗಾಡಿ ಒಂಚೂರು ತಣ್ಣಗಾಗಲ್ಲ, ಫುಲ್ಲು ಉಮ್ರ ಸೆಕೆ ಇಟ್ಕೊಂಡ್ಬಿಡ್ತತೆ. ಯಾಕಂದರೆ ಗಾಳಿ ಬರಲ್ಲ ಏನಿಲ್ಲಲ್ಲ ಒಳಕ್ಕೆ. ಒಂದು ಹತ್ತು ಗಂಟೆವರೆಗೂ ಅಷ್ಟೇ. ಆಮೇಲೆ ಹೈದ್ರಾ ಇದು ಯಾವ್ದು ಇದು ಆದಿಲಾಬಾದ್ ದಾಟಿದ್ನಿ, ನಿರ್ಮಲ್ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ, ದಾಟಿ ಹೋಗ್ತಾ ಇದ್ನಿ. ಇವಾಗ ಇಲ್ಲಿ ಒಂದೇ ಒಂದು ಅಪ್ ದೊಡ್ಡದು ಅಪ್ ಬರುತ್ತೆ, ಆ ಅಪ್ ಹತ್ಬಿಟ್ರೆ ಆ ಕಡೆಗೆಲ್ಲ ಫುಲ್ ಡೌನೇ. ಅಪ್ ಹತ್ತಿ ಹೋಗ್ಬೇಕು ನೋಡಿ. ಊಟಕ್ಕೆ ರಾತ್ರಿ ಎಲ್ಲ ನೋಡೋದು ಒಂದು ಹತ್ತು ಹನ್ನೊಂದು ಗಂಟೆ ಮೇಲೆ. ನಮ್ಮ ಹತ್ರ ಐತೆ ರೈಸ್ ಬಾತು, ಮಧ್ಯಾಹ್ನ ಬೆಳಗ್ಗೆ ಮಾಡಿದ್ದು, ಅದನ್ನೇ ಉಂಡು ಹೋಗೋದೆ. ಹೊತ್ತು ಮುಂಚೆ ಉಂಡ್ರೆ ನಿದ್ದೆ ಬರ್ತತೆ. ಬೆಳಗ್ಗೆ ಅಷ್ಟೊತ್ತಿಗೆ ಏನಿಲ್ಲ ಅಂದ್ರೂ ಕರ್ನೂ ಇದು ಕರ್ನೂಲ್ ಅಂತೀನಿ, ಮೆಹಬೂಬ್ ನಗರ ದಾಟೆ ಎಲ್ಲನ ನಿಲ್ಸಿ ಮಕ್ಕಬೇಕು. ಬೆಳಗಿನ ಜಾವ ಟ್ರಾಫಿಕ್ ಕಮ್ಮಿ ಇರುತ್ತೆ ಅಲ್ಲಿ, ಬೆಳಕಾದ್ರೆ ಮತ್ತೆ ಲೇಟ್ ಆಗಿಬಿಡುತ್ತೆ. ಮತ್ತೆ ಎದ್ದು ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ಹೋದರೆ ಕರ್ನೂಲ್ಗೆ ಹೋಗ್ಬಿಡ್ತೀವಿ. ಕರ್ನೂಲ್ ದಾಟಿ ಎಲ್ಲ ಮತ್ತೆ ಸ್ನಾನ ಗೀನ ಮಾಡ್ಕೊಂಡು ಅಲ್ಲಿ ಸ್ನಾನ ಮಾಡೋಣ ಅಂತಿದ್ರೆ ನೀರೇ ಚೆನ್ನಾಗಿರ್ಲಿಲ್ಲ ಗುರು. ಆ ನೀರು ನೋಡೇ ಒಂಥರ ಆಗ್ಬಿಡ್ತು. ತೊಟ್ಟಿ ತೊಳೆದಿಲ್ಲ ಏನಿಲ್ಲ, ಬಾವಿಗಳ ನೀರು ಎತ್ತದಾರೆ, ಆದರೆ ತೊಟ್ಟಿ ಭಾರಿ ಗಲೀಜಾಗ್ಬಿಟ್ಟತೆ. ಮೊನ್ನೆ ಇದ್ರಲ್ಲಿ ಗುರು ಹೋಳಿ ಹಬ್ಬದಲ್ಲಿ ಊಟ ಎಲ್ಲ ಫ್ರೀ ಕೊಟ್ಟಿದ್ರಲ್ಲ, ನಾಳೆಗೆ ಸೀದಾ ಆ ಹೋಟ್ಲಿಗೆ ಹೋಗ್ಬಿಡೋಣ, ಆ ಹೋಟ್ಲಾಗ ಎಲ್ಲ ವ್ಯವಸ್ಥೆನೇ ಇರುತ್ತೆ. ಸ್ನಾನ ಗೀನ ಮಾಡ್ಕೊಂಡು ಊಟ ಮಾಡಿ ತಾಚೆ ಮಾಡಿ ಅಲ್ಲಿ ಸಾಯಂಕಾಲ ಬಿಟ್ಟರೆ ರಾತ್ರಿ ಒಂದು ಎರಡು ಗಂಟೆ ಮೂರು ಗಂಟೆಗೆ ಕೋಲಾರಿಗೆ ಹೋಗ್ತೀವಿ. ನೋಡೋಣ ಎಷ್ಟ ಹೆಂಗೆ ಹೆಂಗೆ ಆಗ್ತದೆ ಹಂಗೆ ಹಂಗೆ ಹೋಗೋದೆ. ಬನ್ನಿ ಮುಂದೆಲ್ಲ ಹೋಗಿ ಸಿಗುಮ. ಇವಾಗ ಇಲ್ಲಿ ಕಾಮರೆಡ್ಡಿ ತಗ ಬಂದೆ, ಟೀ ಕುಡಿಯೋಣ ಅಂತೇಳಿ ನಿಲ್ಸಿದೀವಿ. ಟೀ ಕುಡ್ದು ಹೋಗ್ಬೇಕು, ಯಾಕೋ ನಿದ್ದೆ ಬಂದಂಗೆ ಆಗ್ತದೆ. ಗಾಳಿ ಇದು ಟೈರ್ ಚೆಕ್ ಮಾಡು ಅಂತ ಹೇಳಿದ್ನಿ ನೋಡಿ. ಟೀ ಕುಡ್ದು ಹುಚ್ಚಿ ಅಯ್ಯನ ಟೀ ಕುಡ್ದು ಹೋಯ್ತಾ ಇರೋದೆ.
ಟೀ ಕುಡ್ದೆ ಹೊಲ್ಟೆ ನೋಡಿ. ಇವಾಗ ಎಲ್ಲ ಟೈರೆಲ್ಲ ಚೆಕ್ ಮಾಡಿದ್ವಿ ಒಂದು ರೌಂಡು, ಎಲ್ಲ ಓಕೆ ಅದಾವೆ. ಇನ್ನ ಏನೋ ಕುಕ್ಸೈತೆ ಕ್ಯಾಮ್ರಾಗೆ, ಏನಂತ ಗೊತ್ತಿಲ್ಲ. ನಡಿ ಹೋಗನ್ ಬಾ. ಕಲ್ಲೆಲ್ಲ ತಕ್ಕಂಡೆ ಟೀ ಕುಡಿಯನ್ ಬಾ ಅಂತ ಬರ್ ಕರೆದ್ರೆ ಬರ್ಲಿಲ್ಲ. ನಾವೊಂದ್ ರೌಂಡ್ ನೋಡ್ಕೊಂಡ್ ಬರೋಣ, ಯಾವನ್ನ ಹಗ್ಗ ಗಿಗ್ಗ ಲೂಸ್ ಆಗಿದ್ದಾವೇನೋ. ಒಂದ್ ರೌಂಡು ಸುತ್ತರಿದ್ರೆ ಗೊತ್ತಾಗ್ತತೆ. ಹಂಗ್ ನಿದ್ದೆ ಬಂದಿದ್ರು ನಿದ್ದೆ ಎಲ್ಲ ಹೋಗ್ಬಿಡ್ತತೆ. ನೋಡಿ ಕುಚ್ಚು ನಾನೆಲ್ಲ ಕಳ್ದೋಗ್ಬಿಟ್ಟು ಅಂದ್ಕೊಂಡೆ ಗುರು, ಹಿಂದೆ ಕಟ್ಟಿರೋ ಮ್ಯಾಲೆ ಇದಾವೆ ಕುಚ್ಚು, ನಾನೆಲ್ಲ ಹೋಗ್ಬಿಟ್ಟು ಅಂದ್ಕೊಂಡೆ. ನೋಡಿ ಕತ್ರಿ ನಮ್ ಸತೀಶ್ ಬ್ರೋ ಬೊಂಬಟ್ಟಾಗಿ ಹೊಡಿತಾರ ಗುರು, ಭಾರಿ ಸಖತ್ತಾಗಿ ಹೊಡಿತಾರೆ. ಹಂಗ ಹೊಡಿಬೇಕು ನಾನು. ಅಲ್ಲಿ ಟೈಮ್ ಇರ್ಲಿಲ್ಲ ಅಲ್ಲಿ ಕತ್ರಿ ಹೊಡಿಯಕ್ಕೆ. ಇನ್ನೊಂದ್ಸಲಿ ಈ ತರ ಲೋಡ್ ಮಾಡ್ದಾಗ ಕತ್ರಿ ಹಂಗೆ ಹೊಡಿಯೋಣಂತೆ. ನೋಡಿ ಇಲ್ಲೊಂದ್ ಜೊತೆ ರಿವೋಲ್ಟ್ ಟೈರ್ ಇದಾವ ಗುರು, ನಮ್ಮ ಹತ್ರ ನಡೀತದಾವೆ ಮೂವತ್ತೈದು ಟನ್ ಇವನು. ಆದ್ರೆ ಬಿಸ್ಲಾಗ ಜಾಸ್ತಿ ಹೊಡಿತಿಲ್ಲ, ಹೀಟ್ ಜಾಸ್ತಿ ಆಗ್ತವೆ. ಇವಾಗ ಹೋಗಿ ಒಂದ್ ಜೊತೆ ಹಾಕ್ಕೊಂಡು ಇಲ್ಲಿಗೆ ಹಾಕ್ಯಬೇಕು ರಿವೋಲ್ಟ್ ಟೈರು, ಇಲ್ಲಿಗೆ ಹಾಕ್ಯಂಬೇಕು. ಇವು ಎಲ್ಲ ಹೋಗ್ಬಿಟ್ಟಿದಾವೆ ನೋಡಿ. ಬಾ ಹೊಸ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ಇನ್ನ ಯಾಡ್ಲು ಏನು ಮೂರ್ ಪಾಯಿಂಟ್ ಐತೆ, ಮಸ್ತ್ ಐತೆ. ಬ್ಯಾಟ್ರಿಗೆ ನೋಡ್ ಗುರು, ಎಮ್ ಸಿಲ್ ಹಚ್ಚಿದ್ದೆ ನಿಂತತೆ. ಇವಾಗೇನ್ ಸೌಂಡ್ ಬರ್ತಿಲ್ಲ ಮತ್ತು ವಾಸನೆನೂ ಬರ್ತಿಲ್ಲ. ಇಲ್ಲೊಂದ್ ಸ್ವಲ್ಪ ಟಚ್ ಆಗ್ಬಿಟ್ಟತೆ, ಇದಕ್ಕೇನಾಗಲ್ಲ. ಬನ್ನಿ ಹೊರಡುಮ. ಈಗ ಹೋಯ್ತಾ ಇರೋದೆ. ಇವತ್ತು ನೈಟ್ ಎಷ್ಟೊತ್ತಿದ್ರು ಎಲ್ಲಿಗೆ ಹೋಗ್ಬೇಕಂದ್ರೆ ಮೆಹಬೂಬ್ ನಗರ ಇಲ್ಲ ಗದ್ವಾಲ್ ಪಾಸ್ ಮಾಡ್ಬೇಕು ಗುರು. ಗದ್ವಾಲ್ ಪಾಸ್ ಮಾಡಿದ್ರೇನೆ ನಮಗ್ ಬೆಳಗ್ಗೆ ಹತ್ರ ಆಗುತ್ತೆ ಕರ್ನೂಲ್ಗೆ ಹೋಗಕ್ಕೆ. ಬನ್ನಿ ಹೋಗಮ್ಮ. Kamareddy R T O check ಪೋಸ್ಟಿಗೆ ಬಂದೀವಿ ನೋಡಿ. ಇಲ್ಲಿ ಯಾವ ಬಾರ್ಡ್ರು ಬೀಳಲ್ಲ ಏನಿಲ್ಲ, ಆದ್ರೂ ಚೆಕ್ ಪೋಸ್ಟು ಸೆಂಟ್ರಿಗೆ. ಆ ಕಡೆ ಹೈದ್ರಾಬಾದಿಂದ ಬಂದ್ರೂ ಸಿಗುತ್ತೆ, ಎರಡು ಕಡೆಯಿಂದನೂ ಸಿಗುತ್ತೆ ಗುರು. ಮೂರು ಮೂರು ಬಾರ್ಡ್ರ್ ಸಿಗ್ತವೆ. ಸೊ ಅಲ್ಲೇ ಜಾಗ ಇತ್ತು ಮುಂದೆ ಹೋಗಕ್ಕೆ, ಇಲ್ಲಿಗೆ ಬಂದೆ. ಗಾಡಿ ಯಾವಿಲ್ಲ ಗುರು, ನಾವೇ ನಮ್ಮದೇ ಇರೋದು. ಇವ್ರು ನಾವು ಸೈಡಿಗೆ ಹಾಕಿದ್ರು ಕಣ್ಣಿಗೆ ಬ್ಯಾಟ್ರಿ ಹೊಡಿತಾರಲ್ಲ ಅಂತ ಯಾಕೆ ಹೊಡಿತಾರಂತ ಇವ್ರು ಕಣ್ಣಿಗೆ ಬ್ಯಾಟ್ರಿ. ಇವ್ರ ಕಣ್ಣಿಗೆ ಬ್ಯಾಟ್ರಿ ಹೊಡೆದಾಗ ಎಲ್ಲ ಗಾಡಿಗಳು ಇವ್ರ ಮೇಲೆ ಯೋಸ ಬ್ಯಾಟ್ರಿ ಹೊಡಿತಾರಯ್ಯ ಕಣ್ಣಿಗೆ ನೀವು. ಅಯ್ಯ ನಿಮ್ಮ ಮೊದ್ಲಾಗೆ ಕಣ್ಣಿಗೆ ಯಾಕೆ ಹೊಡಿತೀರಂತ ಬ್ಯಾಟ್ರಿ? ನಿಮಗೆಲ್ಲ ಬ್ಯಾಟ್ರಿ ಕೊಟ್ಟು ಯಾಕೆ ಕುಂದ್ರಸ್ತಾರಂತ? ಕಣ್ಲಕ್ ಕೊಡ್ತಾವ್ ಕದಣ್ಣ ಬ್ಯಾಟ್ರಿ, ಕಣ್ಲಕ್ ಯಾಲ್ ಕೊಡ್ತಾವ? ಹೋಗಿ ಬರೋಣ ತಡ್ರಿ, ಬಂದು ಸಿಗೋಣ. ಇವಾಗ ಬಾರ್ಡ್ರ್ ದಾಟ್ ಬಂದ್ವಿ. ಇಲ್ಲಿ ಕೆಲವು ಗಾಡಿಯರು ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋಗ್ತಾರೆ. ನಮ್ಮ ಗಾಡಿಗಳೆಲ್ಲ ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋದ್ರೆ ಮುಗೀತು, ಡಾಕ್ಯುಮೆಂಟ್ಸ್ ಕೊಡು, ಅದು ಕೊಡು, ಇದು ಕೊಡು ಅಂತೇಳಿ ಕಸ್ಕೊಂಡು ಆಟಿ ಕಾಡಿಸ್ಬಿಡ್ತಾರೆ. ಈ ಬೇರೆ ಗಾಡಿಯವರೆಲ್ಲ ನಿಲ್ಲಿಸ್ದಂಗೆ ಹೊಡ್ಕೊಂಡು ಹೋಗ್ತಾರೆ ಗುರು. ಅವ್ರು ಯಾವ ಧೈರ್ಯದ ಮೇಲೆ ಹೋಗ್ತಾರೆ ಅನ್ನೋದು ಗೊತ್ತಿಲ್ಲ. ಸ್ಪೆಷಲಿ ನಾನು ಪಾಪ ಬೆಂಗಳೂರು ಗಾಡಿಗೆ ಗೊತ್ತಿಲ್ದಂಗೆ ಹೋಗ್ಬಿಟ್ಟಿದ್ದ ಮುಂದಕ್ಕೆ. ಎಳ್ಳೀರ್ ಗಾಡಿ ಅವಾಗ ಹೋಗಿ ಹಿಡ್ಕೊಂಬಂದು ಒಂಚೂರು ಒಂದು ಐನೂರು ಮೀಟ್ರ್ ಮುಂದಕ್ಕೆ ಹೋಗೇನ ಅಷ್ಟೇ. ಡಾಕ್ಯುಮೆಂಟ್ಸ್ ಕಸ್ಕೊಂಡು ಎರಡು ಸಾವಿರ ಕೊಡು, ಮೂರು ಸಾವಿರ ಕೊಡು ಅಂತೇಳಿ ಎಷ್ಟು ಕಾಡಿಸ್ಬಿಟ್ರು. ಆ ಡ್ರೈವರ್ ಹತ್ರ ಕ್ಯಾಶ್ ದುಡ್ಡೇ ಇರಲಿಲ್ಲ. ಅದೇ ಟೈಮಿಗೆ ನಾನು ಬಂದೆ, ನನಗೆ ಮಾತಾಡಿಸ್ತಾ ಏನಾತಣ ಅಂತ ಕೇಳ್ದಾಗ ಹಿಂಗೆ ಆತಣ ಅಂದ. ಅವಾಗಿದ್ದು ನಾನು ಕೊಡ್ತೀನಿ ಫೋನ್ಪೇ ಮಾಡಂತೇಳಿ ಒಂದು ಸಾವಿರ ರೂಪಾಯಿ ಕ್ಯಾ ಫೋನ್ಪೇ ಮಾಡಿಸ್ಕೊಂಡು ಕ್ಯಾಶ್ ಕೊಟ್ಟೆ. ಎರಡು ಸಾವಿರ ರೂಪಾಯಿ ಇಸ್ಕೊಂಡು ಕೈ ಬಿಟ್ಟಿದ್ದು. ಎಮ್ ಎಚ್ ಗಾಡಿಗಳು, ಎ ಪಿ ಗಾಡಿಗಳೆಲ್ಲ ಥರ ನೋಡ್ಕೊಂಡು ಹೋಗ್ತಾರೆ. ಒಟ್ಟು ನಮಗೆ ಅವ್ರಿಗೇನು ಕೆ ಇದು ಕರ್ನಾಟಕ ಗಾಡಿ, ಟಿ ಎನ್ ಗಾಡಿಗಳು ಹೊಡ್ಕೊಂಡು ಹೋದ್ರೆ ಹಿಂಬಲತ್ತಿಗೆ ಬಂದ್ಬಿಡ್ತಾರೆ. ಹೊಡೆಯೋದು ಭಾರಿ ಡೇಂಜರು. ಇಲ್ಲ ಹಂಗೆ ಎಲ್ಲ ಬ್ಯಾಟ್ರಿ ತಗೊಂಡು ಕಣ್ಣಿಗೆ ಹೊಡೆದು ಬಿಡ್ತಾರೆ, ಹಂಗೆ ಕಳ್ಳರಿಗೆ ಹೊಡಿತಾರಲ್ಲ ಹಂಗೆ ಪೂರ್ತಿ ಬೆಟಾಲಿಯನ್ನೇ ಬಂದು ಅಡ್ಡಾಕ್ಬಿಡ್ತತ್ ಅವರು. ಆರ್ ಟಿ ಒನೇ ಇರಲ್ಲ ಒಳಗೆ, ಇವ್ರು ಯಾರು ಬೇರೆಯವ್ರು ಇರ್ತಾರೆ. ಮತ್ತೆ ಇಲ್ಲೊಂತಾಗೆ ಇದು ಬಿಟ್ರೆ ಮುಗೀತು ಸೀದಾ ಕರ್ನೂಲ್ ಬಾರ್ಡ್ರು. ಸೆಂಟ್ರಾಗ ಯಾಕೆ ಬಾರ್ಡ್ರ್ ಹಾಕ್ಯಾರ ಅನ್ನೋದೇ ಗೊತ್ತಿಲ್ಲ, ಅದನ್ನ ಯಾರು ಕೇಳಾರೆ ದಿಕ್ಕಿಲ್ಲ. ಬಾರ್ಡ್ರಿನ ದುಡ್ಡು ಎಲ್ಲಿ ಹೋಗ್ತತ್ತೋ ಏನು ಗುರು, ಎಷ್ಟು ಕೋಟಿ ಕಲೆಕ್ಷನ್ ಮಾಡ್ತಾರ ಅಂತೀರ ಅಲ್ಲಿ. ಇಲ್ಲೊಂದೇ ಅಲ್ಲ, ಎಲ್ಲಾನು ಅಷ್ಟೇ. ನ್ಯೂಸ್ನಾಗೇನು ಮಹಾರಾಷ್ಟ್ರ ಬಾರ್ಡ್ರ್ ಚ ಇದು ಕ್ಲೋಸ್ ಆಗ್ತಾವಂತ ಹೇಳ್ತಿದ್ರು. ಯಾವ್ದು ಸತ್ಯನೋ ಯಾವ್ದು ಸುಳ್ಳೋ ಒಂದು ಗೊತ್ತಿಲ್ಲ. ಏಪ್ರಿಲ್ ಹದಿನೈದು ಕ್ಲೋಸ್ ಆಗ್ತಾವಂತಿದ್ರು. ಟ್ರಾನ್ಸ್ಪೋರ್ಟ್ ಟಿವಿನಾಗ ಬಂದ್ರೆ ಪಕ್ಕ ಕನ್ಫರ್ಮ್ ಆಗುತ್ತದು ಕ್ಲೋಸ್ ಆಗ್ತದಂತೇಳಿ. ನಾನು ನಿನ್ನೆ ನಾಗ್ಪುರ್ನಾಗೆ ಲೋಡ್ ಮಾಡ್ಬೇಕಾದ್ರೆ ಫ್ಯಾಕ್ಟ್ರಿಗೆ ಒಬ್ನ ಹೇಳ್ದ, ನಾ ಮಹಾರಾಷ್ಟ್ರ ಬಾರ್ಡ್ರ್ ಬಂದಾಗ ಡೌಟು ಅಂತಂದು. ಇಲ್ಲ ಎಂ ಪಿ ಬಾರ್ಡ್ರ್ ಬಂದಾದಂಗೆ ಅವನು ಬಂದಾಗ್ತವೆ ಅಂತ ಹೇಳಿದ್ದಾರೆ. ಇನ್ನ ಯಾವ್ದು ಸತ್ಯನೋ ಯಾವ್ದು ಸುಳ್ಳು ಗೊತ್ತಿಲ್ಲ, ಬಂದಾದ್ಮೇಲೆ ಬಂದಾದಂಗ್ಲೆ ಅದು. ಮಹಾರಾಷ್ಟ್ರದ ಬಂದಾಗ ಡೌಟು. ಎಂ ಪಿ ಏನಕ್ಕೆ ಬಂದ್ ಮಾಡಿದ್ರಂದ್ರೆ, ಎಂ ಪಿನಲ್ಲಿ ಇದ್ದಷ್ಟು ರೌಡಿಸಮ್ಮು ಬಾರ್ಡ್ರ್ಗಳಾಗೆ ಇನ್ ಯಾವ ಬಾರ್ಡ್ರಾಗಿರ್ಲಿಲ್ಲ ಅಷ್ಟು ರೌಡಿಸಮ್ ಗುರು. ಖಾಲಿ ಗಾಡಿಗೂ ದುಡ್ಡು ಕೊಟ್ಟೋಗ್ಬೇಕಾಯ್ತು. ಸೇಂದ್ವಾ ಬ ಬ ಇದು ನಮ್ಮ ಗಾಡಿಗಳು ಸಿಕ್ಸ್ಟೀನ್ ವೀಲ್ ದಿಲ್ಲಿಗೆ ಹೋದ್ರೆ ಸೇಂದ್ವಾ ಬಾರ್ಡ್ರ್ನಾಗೆ ಎರಡೂವರೆ ಸಾವಿರ ಸಿಕ್ಸ್ಟೀನ್ ವೀಲ್ಗೆ, ಪ್ಲಸ್ ಕಾಟಕ್ ಮುನ್ನೂ ಇನ್ನೂರು, ಐದೂವರೆ ಸಾವಿರ ರೂಪಾಯಿ ಒಂದೇ ಬಾರ್ಡ್ರಿಗೆ ಅಪ್ ಆ್ಯಂಡ್ ಡೌನ್ ಹೋಗೋದು. ಮತ್ತೆ ಸೆಂಟ್ರಾಗ ಆರ್ ಟಿ ಒ ಅವ್ರಿಗೆ ಒಂದು ಒಂದೂವರೆ ಸಾವಿರ ರೂಪಾಯಿ, ಒಂದೂವರೆ ಎರಡು ಸಾವಿರ. ಅಲ್ಲಿಗೆ ಹೋಗ್ತಾ ಬರ್ತಾ ಒಂದು ನಾಲ್ಕು ಸಾವಿರ ಹೋಗೋದು. ಮತ್ತೆ ಹಂಗೆ ಆಗ್ರಾ ಮೇಲೆ ಹೋದ್ರೆ ಮಾಲ್ತೂನ್ ಬಾರ್ಡ್ರು ಅಲ್ಲೊಂದು ಮೂರು ಸಾವಿರ. ಬರೀ M P border M P ಒಳಕ್ಕೆ ಹೋಗಿ ಹೊರಕ್ಕೆ ಹೋಗಿ ಅಪೋಸ್ ಆಪೋಸಿಟಿಂದ ಬರೋಷ್ಟೊತ್ತಿಗೆ ಒಂದು ಏಳೆಂಟು ಸಾವಿರ ರೂಪಾಯಿ ಬರೀ ಎಂ ಪಿ ಸ್ಟೇಟ್ನಾಗೆ ಹೋಗೋ ಗುರು. ದಿಲ್ಲಿಗೆ ಹೋದ್ರೆ ನಮ್ಮ ಗಾಡಿ ಒಂದು ಹತ್ತು ಹನ್ನೆರಡು ಸಾವಿರ, ಹತ್ತು ಸಾವಿರ ರೂಪಾಯಿ ಮೇಲೆ ಬರೋದು ಖರ್ಚು. ಇವಾಗ ಮೊನ್ನೆ ಕಾನ್ಪುರ್ಗೆ ಹೋಗಿದ್ನಲ್ಲ ನಾನು, ಎಂ ಪಿ ಬಾರ್ಡ್ರ್ ಬಂದಾಗ್ಬಿಟ್ಟಿದ್ವು. ಖುಷಿಯಾಗಿ ಹೋದೆ. ಸೆಂಟ್ರಾಗಿ ಇಬ್ರು ಆರ್ ಟಿ ಒ ಸಿಕ್ಕರು, ಅವ್ರಿಗೆ ಮಾತಾಡ್ಸ್ಕೊಂಡು ಹೋದೆ. ಎಲ್ಲಂದ್ರೆ ಬೆವ್ರ ಮತ್ತೆ ಗುಣಾತ ಗುಣತಾಗೆ ಅವ್ರು ಇದ್ದೇ ಇರ್ತಾರ ಅಲ್ಲಿ. ಅದಕ್ಕೆ ಹಂಗ ಅಲ್ಲೇ ಅಲ್ಲಿ ಹೋದ್ರೆ ಕಮ್ಮಿ ಗುರು ಖರ್ಚು ಬರೋದು. ಈ ಕಡೆ ಎಲ್ಲಾನ ಝಾನ್ಸಿ ಮೇಲೆ ಹೋಗ್ಬಿಟ್ರೆ ಮುಗೀತು. ಟ್ವೆಂಟಿ ಫೋರ್ ಅವರ್ಸ್ ಬ್ಯಾರಿಗೆ ಇಟ್ಟು ಇಟ್ಕೊಂಡು ಸ- ಅಲ್ಲೇ ಇರ್ತಾರೆ ರೋಡ್ನಾಗೆ, ಚೆಕ್ ಪಾಯಿಂಟ್ ಚೆಕ್ ಪಾಯಿಂಟ್ ಅಂತೇಳಿ. ಮೊದ್ಲು ಚೆಕ್ ಪೋಸ್ಟ್ ಇದ್ದವನೇ ಇವಾಗ ತೆಗ್ದು ಚೆಕ್ ಪಾಯಿಂಟ್ ಮಾಡ್ಬಿಟ್ಟಿದ್ದಾರೆ. ಏ ಅದು ಏನು ಬಾ ದುಡ್ಡಿಗೆ ಬೆಲೆನೇ ಇಲ್ಲ ಗುರು ಎಂ ಪಿ ರಾಜಸ್ಥಾನ್ನಾಗೆ. ಮಾತೆತ್ತಿದ್ರೆ ಎರಡ್ ಸಾವಿರ ಮೂರ್ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ ಎರಡ್ ಸಾವಿರ ಮೂರ್ ಸಾವಿರ, ದುಡ್ಡಿಗೆ ಬೆಲೆನೇ ಇಲ್ಲ ಗುರು ಲಾರಿ ದುಡ್ಡಿಗೆ ಅಲ್ಲಿ ಎಂ ಪಿ ರಾಜಸ್ಥಾನಲ್ಲಿ. ರಾಜಸ್ಥಾನ್ ಒಳಕ್ಕೆ, ರಾಜಸ್ಥಾನ ಪೂರ್ತಿ ಒಳಗೆ ಯಾವಾಗ ಹೋಗಿದ್ದೆ ಅಂದ್ರೆ ನಾನು ಒಂದೇ ಒಂದು ಟ್ರಿಪ್ ಹೋಗಿದ್ದೆ ಫೋರ್ಟೀನ್ ವೀಲ್ನಾಗೆ. ಅದು ಬಿಟ್ರೆ ನಾನು ರಾಜಸ್ಥಾನಕ್ಕೆ ಒಳಗೆ ಹೋಗಿಲ್ಲ. ಅಂದ್ರೆ ನಮ್ಗೂ ಈ ಕಡೆ ಆಗ್ರಾ ಮೇಲೆ ಹೋಗ್ತೀವಲ್ಲ, ಕಮ್ಮಿ ಬೀಳುತ್ತೆ, ನಲ್ವತ್ತು ಕಿಲೋಮೀಟ್ರ್ ಅಷ್ಟೇ ರಾಜಸ್ಥಾನ್ ಬೀಳೋದು. ಈ ಕಡೆ ಜೈಪುರು ಕಿಶನ್ಗಢ ಮೇಲೆ ಹೋದ್ರೆ ಭಯಂಕರ ಖರ್ಚು ಬರ್ತೈತೆ ಅಲ್ಲಿ. ಒಂದೇ ಟ್ರಿಪ್ಪು ಜೈಪುರ್ ಬೈಪಾಸ್ನಾಗೆ ನಾಲ್ಕಾರು ಆರ್ ಟಿ ಒ ಸಿಗ್ತಾರೆ ಒಂದೇ ತಗೆ. ಬರೀ ಬೈಪಾಸ್ ಜೈಪುರ್ ದಾಟೋದ್ರಾಗೆ ನಾಲ್ಕಾರು ಆರ್ ಟಿ ಒ. ಅಲ್ಲಿ ಕೊಟ್ಟು ಬಂದೆ ಕೊಟ್ಟು ಬಂದಿವಿ ಹಿಂದೆ ಅಂದ್ರೆ ಅದು ಅವನಿಗಾತು, ಇದು ನಮ್ಮದ್ ಕೊಡು, ರೋಡ್ ಮೇಲೆ ಗಾಡಿ ಹೋಗಲ್ಲೇನಂತ ನೂರೆಂಟು ಕ್ವಶನ್ ಹಾಕ್ತಾರೆ. ಜಾಸ್ತಿ ಮಾತಾಡಕ್ ಹೋದ್ರೆ ಕೇಸ್, ಫೋಟೋ ಹೊಡೆದು ಕಳಿಸ್ತಾರೆ, ಆನ್ಲೈನ್ ಕೇಸ್ ಹಾಕಿ ನಡಿ ಅಂತೇಳಿ. ಅಲ್ಲಿ ಹಾಕಿರ್ತಾರೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ. ಅದಕ್ಕೆ ನಾವು ರಾಜಸ್ಥಾನಕ್ಕೆ ಜಾಸ್ತಿ ಹೋಗಲ್ಲ. ಒಂದು ಟ್ರಿಪ್ ದಿಲ್ಲಿಗೆ ಹೋಗೋಣ ಅಂತ ಇದ್ನಿ ಗುರು. ನಮ್ಮ ಡ್ರೈವರ್ ಎಲ್ಲ ಹೋಗ್ಬಿಟ್ಟಾರ ಆಲೇ ಊರ್ ಕಡೆಗೆ ಅವರು. ಅವ್ರು ಯಾಕಂದ್ರೆ ಹರಿಯಾಣ ಡ್ರೈವರ್ಗಳೆಲ್ಲ ಇರೋದು. ಒಂದು ಗಾಡಿ ಹೋಗೈತೆ ಕ್ಲೌಡ್ ತುಂಬ್ಕೊಂಡು, ಇವಾಗ ಇನ್ನೂ ಒಂದು ಹೋಗುತ್ತೆ, ಇನ್ನೊಬ್ನು ಹರಿಯಾಣ ಡ್ರೈವರ್ ಇರೋದು, ಆ ಗಾಡಿನೂ ಹೋಗ್ತತೆ. ನೋಡ ನಮಗೆ ಏನೋ ಲೋಡ್ ಸಿಗ್ತತೇನೋ, ನಮಗೆ ಬರೀ ನಾಗ್ಪುರ್ ಇಂಡಿ ಇದ್ರೆ ಸಾಕು, ವಾರಕ್ಕೆ ಒಂದು ಲೋಡ್ ಇರ್ತತೆ. ಅದೇನೋ ನಮ್ಮ ಗಾಡಿಗೆ ಫಿಕ್ಸ್ ಆಗ್ಬಿಟ್ಟತೆ, ಬೇರೆಯವ್ರಿಗೆ ಸಿಗೋದೇ ಇಲ್ಲ ಅದು. ನೋಡಿ ಬನ್ನಿ ಮುಂದೆ ಹೋಗಿ ಸಿಗುಮ. ಇವಾಗ ಇಲ್ಲಿ ಮೆಡಿಚಲ್ನಾಗ ಬಂದು ನಿಲ್ಸಿದ್ದೆ ರಿಂಗ್ ರೋಡ್ ಕೆಳಗೆ. ಅಂದ್ರೆ ರಿಂಗ್ ರೋಡಿಂದ ಹಿಂದೆ ಒಂದು ಟೀ ಹೋಟ್ಲ್ ಐತೆ, ಅಲ್ಲಿ ನಿಲ್ಸಿ ಟೈರೆಲ್ಲ ಚೆಕ್ ಮಾಡ್ಕೊಂಡು ಹಗ್ಗ ನೋಡಿ ಟೀ ಕುಡ್ದು ಹೊರಟೆ. ಯಾಕಂದ್ರೆ ಹೈವೇ ರೋಡ್ ನೋಡಿ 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 ನಿದ್ದೆ ಬಂದಂಗೆ ಆಗ್ಬಿಡ್ತೈತೆ ನಮಗೆ ಹೈವೇ ರೋಡ್ಗಳಾಗೆ. ಸಿಂಗಲ್ ರೋಡ್ನಾಗ ಹೋದ್ರೆ ಅಷ್ಟೊಂದು ನಿದ್ದೆ ಬರಲ್ಲ, ಯಾಕಂದ್ರೆ ಟರ್ನಿಂಗ್ಗಳು ಎಲ್ಲಿ ಹಂಸು ಎಲ್ಲಿ ಟರ್ನಿಂಗ್ ಅಂತ ಇರ್ತತಲ್ಲ ದ್ಯಾಸ, ಅಲ್ಲಿ ನಿದ್ದೆ ಕಮ್ಮಿ ಬರೋದು. ಹೈವೇ ರೋಡ್ನಾಗ ಹೋಗ್ಬಿಟ್ರೆ ಒಂದೇ ರೋಡ್ನಾಗ ಬಿಳೆ ಪಟ್ಟಿ ನೋಡಿ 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 ನಿದ್ದೆ ಬಂದಂಗೆ ಆಗ್ಬಿಡ್ತತೆ. ಅದಕ್ಕೆ ನಿಲ್ಸಿ ಟೀಗಿ ಕುಡ್ದು ಹೊಲ್ಟೆ. ನೋಡಿ two wheeler three wheeler cycle ಬರಂಗಿಲ್ಲಂತೆ ಗುರು ಈ ರೋಡ್ಗೆ, ಬಡವ್ರ ವೆಹಿಕಲ್ಲೇ ಬರಂಗಿಲ್ಲ ಅಂದ್ರೆ ರೂಲ್ಸ್ ಅದು. ಹ್ಮ್ ಈ ರೋಡಿಂದು. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರು ಮೈಸೂರು ಹೈವೇ ಐತಲ್ಲ ಆ ಥರ ಎಕ್ಸ್ಪ್ರೆಸ್ ಹೈವೇ ಮಾಡಿದಾರಲ್ಲ ಹಂಗೆ. ನಮ್ಮ ಬೆಂಗಳೂರು ನೈಸ್ ರೋಡಲ್ಲಿ ಎಲ್ಲ ಗಾಡಿ ಹೋಗ್ತಾವ ಗುರು, ಆಟೋ ಸೈ ಬೈಕುಗಳು.
ಇಲ್ಲಿ ಹೋಗಂಗಿಲ್ಲ ಅಂತೆ ನೋಡಿ. ಇನ್ನೇನು ಇವಾಗ ಸೀದಾ ಟೋಲ್ ಗೇಟ್ ತಗೊಂಡು ರಿಂಗ್ ರೋಡ್ ಹತ್ತಾ ಇರೋದೆ. ಎಲ್ಲ ಓಕೆ ಐತೆ, ಟೈರು ಹಗ್ಗ ಎಲ್ಲ ಚೆಕ್ ಮಾಡಿದೆ. ಆ್ಯಡ್ ಬ್ಲೂ ಏನು ಇನ್ನೂ ಮೂರು ಪಾಯಿಂಟ್ ಐತೆ. ಬೆಂಗ್ಳೂರ್ಗೆ ಹೋಗೇ ಬಿಡ್ತೀವಿ ಗುರು, ಮತ್ತಿನ್ನೇನು. ಊರಿಗೆ ಹೋಗ್ಬೇಕಾದ್ರೆ ಎಲ್ಲ ದಾಬಸ್ಪೇಟೆಗೆ ಹಾಕ್ಕೊಂಡು ಹೋದ್ರಾತು. ಒಂದು ಸಣ್ಣದೊಂದು ಹತ್ತು ಲೀಟ್ರ್ ಬಕೆಟು. ಟೋಲ್ ಗೇಟ್ ಬಂತು ನೋಡಿ, outer ring road toll gate. ಎಂಟು ಲೈನ್, ಒಂಬತ್ತು, ಹತ್ತು, ಹನ್ನೆರಡು ಲೈನ್ ಇದಾವೆ ಗುರು. ಹನ್ನೆರಡು ನಂಬರು, ಹನ್ನೊಂದು, ಹನ್ನೆರಡು, ಹನ್ನೊಂದು. ಇಲ್ಲಿರೋದೇ ಐದು ಲೈನ್ ಅದಾವೆ, ಇನ್ನೂ ಉಳ್ದವು ಎಲ್ಲದಾವ ಗೊತ್ತಿಲ್ಲ. ಬಂದೆ ನೋಡಿ, ಈ ಹೈವೇನಲ್ಲಿ ಕಿಲೋಮೀಟ್ರ್ ಲೆಕ್ಕಕ್ಕೆ ಟೋಲ್ ಗೇಟ್ ಕಟ್ಟಾಗೋದು. ಇಲ್ಲಿ ಎಂಟ್ರಿ ಮಾಡ್ಕೊಂತದು ಏನೋ ಇಂಟು ಮಾರ್ಕ್ ತೋರಿಸ್ತೈತಲ್ಲ ಗುರು, ಏನು ದುಡ್ಡು ಗಿಡ್ಡು ಆಯ್ತು ಇಲ್ಲೋ. Welcome toll, welcome toll plaza. ಯಾರು ಇದ್ದಂಗಿಲ್ಲ, ಒಂದು ಹಾರನ್ ಹೊಡಿಯೋಣ. ಯಾಕೋ ಇಂಟು ಮಾರ್ಕ್ ತೋರಿಸ್ತೈತೆ. ಅಲ್ಲಿ ಇಳಿಬೇಕಾದ್ರೆ ದುಡ್ಡು ಖಾಲಿ ಆಗ್ಬಿಟ್ರೆ ಭಾಳ ಕಷ್ಟ ಆಗ್ಬಿಡ್ತೈತೆ. ಒಂದು ಫೋನ್ ಮಾಡೋಣ ಮಾಲಕಗೆ, ಏನು ಹೇಳ್ತಾನೋ. ಇಲ್ಲೇನು ಬರ್ತಾ ಇಲ್ಲ ಅಲ್ಲಿ ಗುರು, ಯಾಕೋ ಯಾರು ಬರಂಗಿಲ್ಲ. ಬರೋಣ ಈ ಕಡೆಗೆ ಒಂಚೂರು, ಈ ಕಡೆ ಒಂಚೂರು ಬರ್ರಿ ಬರ್ರಿ, ಇಂಟು ಮಾರ್ಕ್ ತೋರಿಸ್ತೈತೆ. ಸಿಸ್ಟಮ್ಗಳು ಕೆಲಸ ಮಾಡಲ್ಲ ಗುರು. ಅದ್ರಾಗೆ ಇಲ್ಲೇನ್ ಮಾಡ್ಯಾರ ಅಂದ್ರೆ ವೈರ್ಗಳು ಇಟ್ಕೊಂಡ್ಬಿಟ್ಟಾರೆ, ಅಲ್ಲಿ ಎತ್ತಿಲ್ಲ ಅಂದ್ರೆ ಇದಕ್ ಸಿಗ್ಸಕ್ಕೆ. ಬೆಂಗಳೂರು, ಮಡಕ, ಮುಂಬೈ, ಕರೀಂನಗರ್. ಲೆಫ್ಟಿಗೆ ಹೋದ್ರೆ ಕರೀಂನಗರ್, ರೈಟಿಗೆ ಹೋದ್ರೆ ಕರೀಂನಗರ್ಗೆ ಹೋಗ್ತೀವಿ. ವರಂಗಲ್ಲು ನಾವು ಲೆಫ್ಟಿಗೆ ಹೊಡ್ಕೊಂಡು ಮೊಡ ಮಡಕ ಮೆಡಕ ಮುಂಬೈ. ಇಲ್ಲಿಂದ ಎಂಬತ್ತು ಕಿಲೋಮೀಟರ್ ಸೀದಾ ಶಂಷಾಬಾದ್ ಬರೋ ಗಂಟ ನಾನ್ ಸ್ಟಾಪ್ ಹೋಯ್ತಾ ಇರೋದೆ ಸುಯ್ ಅಂತೇಳಿ. ಮೊನ್ನೆ ಹೋದಾಗ ಎರಡು ಗಾಡಿನೂ ಜೊತೆಗಿದ್ವಿ, ಬೇಕಾದಂಗೆ ರೀಲ್ಸ್ ಮಾಡ್ಕೊಂತ ವೀಡಿಯೋ ಮಾಡ್ಕೊಂತ ಹೋದ್ವಿ. ಇವತ್ತಿಲ್ಲ. ಗದ್ವಾಲ್ ದಾಟ, ಗದ್ವಾಲ್ವರೆಗೂ ಟಾರ್ಗೆಟ್ ಇಟ್ಟಿದ್ದೀನಿ. ಗದ್ವಾಲ್ ತಕನ ಹೊಡಿಯೋದು, ಇಲ್ಲಾಂದ್ರೆ ಬೆಳಗ್ಗೆ ಎಂಟು ಗಂಟೆ, ಎಂಟಲ್ಲ ಒಂಬತ್ತು ಗಂಟೆ ತಕನ ಹೊಡೆದ್ಬಿಡೋಣ ಅಂತ. ನೋಡೋಣ ಎಲ್ಲಿಗನ್ನ ಆಗ್ತೈತೆ ಅಲ್ಲಿಗನ್ನ ಹೊಡಿತಾ ಇರೋದೆ ಸುಮ್ಮನೆ ನೋಡಿ. ಬನ್ನಿ, ಈ ರಿಂಗ್ ರೋಡಲ್ಲಿ ನೋಡಿ ನೋಡಿ ನಿದ್ದೆ ಬಂದಂಗೆ ಆಗ್ಬಿಡ್ತತೆ. ರಿಂಗ್ ರೋಡ್ ಇಳಿದ್ಮೇಲೆ ಸಿಗೋಣ. ಮೂರು ಗಂಟೆ ಆತು ಗುರು, ಶಾತ್ನಗರಿಗೆ ಬಂದೆ. ಶಾತ್ನಗರ ಟೋಲ್ನಾಗಿದ್ದೀನಿ. ಹಗ್ಗ ಲೂಸ್ ಆಗ್ಬಿಟ್ಟೈತೆ, ಕತ್ರಿ ಜರಿಗ್ ಬಿಟ್ಟತ್. ಒಂದು ಲಾಸ್ಟ್ನೇದು ಟೈಟ್ ಮಾಡಬೇಕು, ಕೆಳಕ್ ಬಿದ್ದು ಬಿಡ್ತತ್ ಅದು, ಇಲ್ಲ ಅಂದ್ರೆ ಒಂಚೂರು ಮ್ಯಾಲ ಕೇಳ್ಕೋಬೇಕಷ್ಟೆ ಗುರು. ಇದನ್ನ ಇದನ್ನ ಏನು ಮಾಡಬೇಕು? ಮ್ಯಾಲೆ ಅದು ಇರಲ್ಲ, ಇಟ್ಟಿದ್ದೀನಿ. ಅದು ಇನ್ನೇನು ಕೆಳಕ್ಕೆ ಬರ್ತೈತೆ, ಮ್ಯಾಲಕ್ಕೆ ಹೋಗಿ ಒಂಚೂರು ಎಳೆದು ಬರೋಣಂತೆ. ಟೀ ಕುಡಿಯೋಕೆ ನಿಲ್ಲಿಸ್ದೆ ಇದಕ್ಕೆ. ಅಂದರೆ ಹಿಂದೆ ಒಂಚೂರು ಹಿಂದೆ ಏನಂದ್ರು ಮಾಲ್ ಕುತ್ಕೊಂಡೆ ಕುತ್ಕೊಂತತೆ ನೋಡಿ, ಹಿಂದೆಲ್ಲ ಕುತ್ಕೊಂಡತೆ, ಕುಚ್ಚು ಅಲ್ಲೇ ಇದಾವೆ. ಓ ಗುರು, ಲೈನ್ ಕೆಳಗೆ ನಿಲ್ಸಿದ್ದೀನಿ ಗಾಡಿ ನೋಡಿ. ಈ ಕಡೆ ಸೈಡಿಗೆಲ್ಲ ಹೊರಕ್ಕೆ ನಾನು ಬಂದೈತ, ಏನೂ ಆಗಿಲ್ಲ, ಮಾಲ್ ಸೇಫ್ಟಿಯಾಗೈತೆ. ಇಲ್ಲೇ ಒಂದು ಸ್ವಲ್ಪ ಅದು ಹೈಟೆಕ್ಕಿಂದ ಹೊರಗೆ ಬಂದಂಗೆ ಅದಾವೆ, ಅವೇನು ಆಗಿಲ್ಲ, ಸೇಫ್ಟಿಯಾಗದಾವೆ. ಕತ್ರಿ ಮಾತ್ರ ಲೂಸ್ ಆಗೈತೆ ಒಂದೇ ಒಂದು, ಇನ್ನು ಉಳಿದವೆಲ್ಲ ಓಕೆ ಇದಾವೆ ನೋಡಿ. ಮ್ಯಾಲೆ ಹೋಗಿ ಅದನ್ನ ಚೂರು ಸರಿ ಮಾಡಿ ಬರೋಣ ಬನ್ನಿ. ಇದೇನು ಈ ಕಡೆ ಬಂದು ಹೊರಕ್ಕೆ ಬಂದತ್ತೇನು ಗುರು ಇದು? ಓ, ಹಗ್ಗ ಲೂಸ್ ಆಗಿದ್ದಾವೆ, ಸ್ಪಾನರಿಗೆ ಕೆಲಸ ಕೊಡಬೇಕು. ಟೀ ಕುಡ್ದು ಹೊಂಟೆ ನೋಡಿ, ಮಕ ಗಿಕ್ಕ ತೊಳ್ಕೊಂಡು. ಮೂರು ಗಂಟೆ ಟೈಮಲ್ಲ ನಿದ್ದೆ ಬರ್ತಿರ್ತತೆ. ಒಂದ್ ಸ್ವಲ್ಪ ಟೀ ಕುಡ್ದು ಒಂದೆರಡು ಹಗ್ಗ ಲೂಸ್ ಆಗಿದ್ವು, ಹಗ್ಗ ಟೈಟ್ ಮಾಡ್ಕೊಂಡು ಹೊಲ್ಟಿ ನೋಡಿ. ಹೋಗ್ತಾ ಇರೋದೇ ಇವಾಗ ಸೀದಾ ಎಲ್ಲಿಗನ್ನ ತಿರುಪತಿಗನ್ನ. ಕರ್ನೂಲ್ ಪಾಸ್ ಮಾಡ್ಬೇಕಂತ ಇದ್ದೀನಿ. ಕರ್ನೂಲ್ ಒಂದು ನೂರೈವತ್ತು ಕಿಲೋಮೀಟರ್ ಐತೆ ಅಷ್ಟೇ, ನೂರೈವತ್ತೂ ಇಲ್ಲ ಕಮ್ಮಿ ಐತೆ. ಇಲ್ಲೇ ಇದೆ ಬನ್ನಿ ಕರ್ನೂಲ್ ಬೋರ್ಡ್. ನೂರ ಐವತ್ತು ಕಿಲೋಮೀಟರ್ ಐತೆ ಗುರು. ಇನ್ನ ಕರ್ನೂಲ್ ದಾಟಿ ಒಂದು ಡಾಬಾಕ್ ಹಾಕ್ಬಿಟ್ರೆ ಸಾಕು. ಹಾಕತ್ ಕರ್ನೂಲ್ಗೆ ಹೋಗೋಷ್ಟೊತ್ತಿಗೆ ಒಂದು ಬೆಳಗ್ಗೆ ಒಂದು ಆರು ಗಂಟೆ. ಕರ್ನೂಲ್ಗೆ ಹೋದ್ರೆ ಅಲ್ಲಿಂದ ಒಂದು ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟರ್ ಇರ್ತೈತೆ ಅಷ್ಟೇ ನಮಗೆ ಬೆಂಗಳೂರು. ಆರಾಮಾಗಿ ಸಾಯಂಕಾಲ ಮೂರು ಐದು ಗಂಟೆಗೆ ಬಿಟ್ಬಿಟ್ರೆ ರಾತ್ರಿ ಒಂದು ಹನ್ನೆರಡು ಒಂದು ಗಂಟೆಗೆ ಫ್ಯಾಕ್ಟ್ರಿಗೆ ಹೋಗ್ತೀವಿ ಶಾಲಿಮಾರ್ಗೆ. ನೈಟೇ ಪಾ ನೈಟೇ ದಾರಿ ಸಾಗೋದು, ಡೇ ಸಾಗೋದಿಲ್ಲ ಏನಿಲ್ಲ. ಇವಾಗ ಒಂದು ನೂರೈವತ್ತು ಇನ್ನೂರು ಕಿಲೋಮೀಟ್ರ್ ಹೊಡೆದ್ಬಿಟ್ರೆ ಸಾಕು. ಇನ್ನು ಉಳ್ದಿದ್ದು ಆರಾಮಾಗಿ ನಾಳೆ ಸಾಯಂಕಾಲ ಹೋಗ್ಬೋದು. ನೋಡಿ ಬನ್ನಿ ಹೋಗೋ.